Hello dear friends, welcome to KSOU Study Care YouTube channel. ಪ್ರಥಮ ವರ್ಷದ BA Kannada ಹೊಸಗನ್ನಡ ಕವಿತೆಗಳು ಬ್ಲಾಕ್ 1ನಲ್ಲಿರುವಂಥ ಘಟಕ 1 ಹುತ್ತರಿ ಹಾಡು, ಪಂಜೆ ಮಂಗೇಶರಾಯವರು ಬರೆದಿರುವಂಥ ಹುತ್ತರಿ ಹಾಡನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ನನ್ನ ವಿಡಿಯೋ ಲೈಕ್ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಕವಿ ಪರಿಚಯನ ಮಾಡಿಕೊಂಡು, ಪಂಜೆ ಮಂಗೇಶರಾಯರು ಕನ್ನಡದ ಕೆಲಸಕ್ಕೆ ಅರ್ಪಿಸಿಕೊಂಡ ಒಂದು ಮಹಾಚೇತನ. ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳದಲ್ಲಿ 22/2/1878ರಂದು ಪಂಜೆ ಮಂಗೇಶರಾಯರು ಜನಿಸಿದರು. ಅವರ ತಂದೆ ರಾಮಪ್ಪಯ್ಯ ಮತ್ತು ತಾಯಿ ಸೀತಮ್ಮ. ಈ ದಂಪತಿಗಳಿಗೆ ಎರಡನೇ ಮಗನಾಗಿ ಜನಿಸಿದವರು ಪಂಜೆ ಮಂಗೇಶರಾಯರು. ಪ್ರಾಥಮಿಕ ಶಿಕ್ಷಣವನ್ನು ಬಂಟ್ವಾಳದಲ್ಲಿ, ಪ್ರೌಢ ಶಿಕ್ಷಣವನ್ನು ಮಂಗಳೂರಿನಲ್ಲಿ ಪಡೆದ ಪಂಜೆಯವರು BA ಪದವಿಯನ್ನು ಮಂಗಳೂರಿನ ಸೆಂಟ್ ಎಲೋಸಿಯಸ್ ಕಾಲೇಜಿನಲ್ಲಿ ಮುಗಿಸಿದರು. ಬಳಿಕ ಅಧ್ಯಾಪಕರಾಗಿ ವೃತ್ತಿ ಜೀವನವನ್ನು ಆರಂಭಿಸಿದರು. ಪಂಜೆ ಮಂಗೇಶರಾಯರು ಮಡಿಕೇರಿಯ ಸೆಂಟ್ರಲ್ ಹೈಸ್ಕೂಲ್ನಲ್ಲಿ ಮುಖ್ಯೋಪಾಧ್ಯಾಯರಾಗಿ ಸೇವೆ ಸಲ್ಲಿಸಿದರು. ಅಲ್ಲಿಯೇ ಸರ್ಕಾರಿ ಕಾಲೇಜಿನಲ್ಲಿ ಅಧ್ಯಾಪಕರಾಗಿ ಕೆಲಸ ಮಾಡಿದರು. ಇದರಿಂದಾಗಿ ಪಂಜೆ ಮಂಗೇಶರಾಯರು ಕೊಡಗಿನ ಇತಿಹಾಸ, ಸಂಸ್ಕೃತಿ, ಭಾಷೆ, ಅಲ್ಲಿಯ ಜನರ ನಡೆ ನುಡಿ, ಗುಣ ಸ್ವಭಾವ, ಆಚಾರ ವಿಚಾರ ಎಲ್ಲವನ್ನೂ ಹತ್ತಿರದಿಂದ ಬಲ್ಲವರಾಗಿದ್ದರಿಂದ ಆ ನಾಡಿನ ಪ್ರಕೃತಿಯ ಸೊಬಗು, ಸಂಸ್ಕೃತಿ, ಕ್ಷಾತ್ರ ಗುಣ ಧರ್ಮಗಳಿಗೆ ಮನಸೋತರು. ಆದ್ದರಿಂದ ಕೊಡಗಿನ ವೈಭವ ವೈಶಿಷ್ಟ್ಯತೆಯನ್ನು ಸೊಗಸಾಗಿ ಬಿಂಬಿಸುವ ಹುತ್ತರಿ ಹಾಡು ರಚನೆಗೆ ಮುಂದಾದರು. ಹುತ್ತರಿ ಹಾಡು ಅನ್ನುವುದು ಒಂದು ಇದು ಕೊಡಗಿನ ಊರು ಮತ್ತು ಕೊಡಗಿನವರ ಬಗ್ಗೆ ಇರುವಂಥದ್ದು. ಅಲ್ಲಿರ್ತಕ್ಕಂಥ ಕೊಡಗಿನ ಪ್ರಕೃತಿ ಸೌಂದರ್ಯ ಮತ್ತು ಆ ನಾಡಿನ ಹಿರಿಮೆ ಗರಿಮೆ, ಪುರಾಣದ ವಿಶಿಷ್ಟತೆ, ಕೊಡವರ ಆಚಾರ ವಿಚಾರ, ಧೈರ್ಯ ಸಾಹಸ ಇದೆಲ್ಲವನ್ನ ಪಂಜೆ ಮಂಗೇಶರಾಯರು ಈ ಕವಿತೆಯಲ್ಲಿ ಸೊಗಸಾಗಿ ವಿವರಿಸಿದ್ದಾರೆ. ಇದು ಕೊಡಗಿನ ವಿಶಿಷ್ಟ ಸಂಸ್ಕೃತಿಯ ಅರ್ಥವತ್ತಾದ ಚಿತ್ರೀಕ ಶಕ್ತಿಯ ವರ್ಣನೆ ಹುತ್ತರಿ ಹಾಡು ಕವಿತೆಯ ವಿಶೇಷತೆ ಅಂತ ಅನ್ಬೋದು. ಹುತ್ತರಿ ಹಾಡುವಿನ ವಸ್ತುವನ್ನು ನೋಡೋದಾದ್ರೆ, ಹುತ್ತರಿ ಅನ್ನೋ ಪದದ ಅರ್ಥ ಏನು ಅಂತ ಅಂದ್ರೆ ಹೊಸ ಅಕ್ಕಿ ಅಥವಾ ಹೊಸ ಭತ್ತದ ಬೆಳೆ ಅಂತ ಕರಿತೀವಿ. ಕೊಡವರು ಹೊಸ ಬೆಳೆಯನ್ನ ಮನೆಗೆ ತರುವ ಸಂದರ್ಭದಲ್ಲಿ ಸುಮಾರು ಒಂದು ವಾರ ಕಾಲ ಆಚರಿಸುವಂತಹ ಈ ಹಬ್ಬವನ್ನ ಹುತ್ತರಿ ಅಂತ ಕರಿತೀವಿ. ಅವರು ಈ ಹಬ್ಬವನ್ನ ಹಾಡು ಕುಣಿತದಿಂದ ಕೂಡಿ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಲ್ಲಿ ಅಂದ್ರೆ ತುಂಬ ಹುಣ್ಣಿಮೆಯ ದಿನ ಆಚರಿಸ್ತಾರೆ. ಈ ಹಬ್ಬವನ್ನ ಕೇರಳದ ಓಣಂ ಹಬ್ಬದಿಂದ ಪ್ರೇರಣೆಗೊಂಡು ಆಚರಣೆಗೆ ಬಂದಿತೆಂದು ಹೇಳ್ಬೋದು. ಹುತ್ತರಿ ಹಾಡು ಕೃಷಿ ಉತ್ಸವದ ಸಂದರ್ಭದಿಂದ ಬೆರೆಯತೆಂಬ ತೋರುತ್ತಾ ಕೊಡವರ ಪ್ರಾಚೀನ ಪರಂಪರೆ ಹಾಗೂ ಪರಾಕ್ರಮಗಳ ವರ್ಣನೆ ಮೀಸಲಾಗಿದೆ.
ಎಲ್ಲಿ ಬೋರಮೆ ದೇವ ಸನ್ನಿಧಿ ಬಯಸಿ ಬಿಮ್ಮನೆ ಬಂದಳು, ಎಲ್ಲಿ ಮೋಹನ ಗಿರಿಯ ಬೆರಗಿನ ರೂಪಿನಿಂದಲೇ ನಿಂದಳು, ಎಲ್ಲಿ ಮುಗಿಲಲಿ ಮಿಂಚಿನೋಲ್ ಕಾವೇರಿ ಹೊಳೆ ಹೊಳೆವಳು, ಎಲ್ಲಿ ನೆಲವನು ತನಿಷಿ ಜನಮನ ಹೊಲದ ಕಳೆ ಕಳೆ ಕಳೆವಳು. ಅಲ್ಲಿ ಆ ಕಡೆ ನೋಡಲ, ಅಲ್ಲಿ ಕೊಡವರ ನಾಡಲ, ಅಲ್ಲಿ ಕೊಡವರ ಬೀಡಲ. ಈ ಮೊದಲ ಚರಣಗಳನ್ನು ನೋಡಿದರೆ ನಾವು ಇಲ್ಲಿ ಕೊಡಗಿನವರ ಪ್ರಕೃತಿಯ ರಮಣೀಯ ದೃಶ್ಯವನ್ನ ನಮ್ಮ ಕಣ್ಣ ಮುಂದೆ ಬರುವಂತೆ ಕಾಣಿಸುತ್ತೆ. ಇಲ್ಲಿ ನಾವು ನೋಡ್ಬೋದು ಎಲ್ಲಿ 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 ಅಂತ. ಮೊದಲನೆಯ ಚರಣಗಳಲ್ಲಿ ಮೊದಲ ಎಲ್ಲಿ ಎಲ್ಲಿ ಅಂತ ಸ್ಟಾರ್ಟ್ ಆದ್ರೆ, ಇಲ್ಲಿ ಮೂರು, ಇವು ಲಾಸ್ಟಲ್ಲಿ ಬರುವಂತ ಮೂರು ಅಲ್ಲಿ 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 ಅಂತ ಇದೆ. ಈ ಪದ ಪ್ರಯೋಗಗಳು ಕೂಡ ಈ ಕವಿತೆಯಲ್ಲಿ ವಿಶೇಷವಾದಂತಹ ಅರ್ಥವನ್ನು ಕೂಡ ನೀಡುತ್ತೆ. ಕೊಡಗಿನ ಚೆಲುವಿಗೆ ಭೂದೇವಿ ಒಲಿದಿದ್ದಾಳೆ. ದೇವ ಸನ್ನಿಧಿಯಲ್ಲಿರ್ತಕ್ಕಂಥ ಭೂದೇವಿಯು ಬಂದು ಕೊಡಗಿನ ಸೌಂದರ್ಯದಲ್ಲಿ ನೆಲೆ ನಿಂತಿದ್ದಾಳೆ. ಪರ್ವತ ವನರಾಶಿಗಳಿಂದ ಕಂಗೊಳಿಸುವ ಕೊಡಗು ಒಂದು ಪ್ರಕೃತಿಯ ರಮ್ಯತಾಣ. ಅಲ್ಲಿನ ಹಸಿರು ಗುಡ್ಡ ಬೆಟ್ಟ ತರಲತೆಗಳ ಸಂಗಮ ಬೀಡಾದ ಕೊಡಗಿನಲ್ಲಿ ಕಾವೇರಿ ನದಿಯು ಉದಿಸಿ ಮಿಂಚಿನಂತೆ ಹರಿದು ಬರುವ ಆ ಅಪೂರ್ವ ಸೌಂದರ್ಯ ಮನಮೋಹಕವಾದದ್ದು. ಕವಿ ಅದನ್ನ ಎಲ್ಲಿ ಮುಗಿಲಲಿ ಮಿಂಚಿನೋಲ್ ಕಾವೇರಿ ಹೊಳೆ ಹೊಳೆವಳು, ಎಲ್ಲಿ ನೆಲವನು ತನಿಸಿ ಜನಮನ ಹೊಲದ ಕಳೆ ಕಳೆ ಕಳೆವಳು ಎಂದು ವರ್ಣಿಸಿದ್ದಾರೆ. ಮಿಂಚಿನಂತೆ ಕಾವೇರಿ ಹೊಳೆ ಹರಿಯುತ್ತಾ ಸಾಗುವ ರಮಣೀಯ ದೃಶ್ಯವನ್ನ ಚಿತ್ರವತ್ತಾಗಿಸಿರುವ ಬಗ್ಗೆ ಇಲ್ಲಿ ಅನನ್ಯವಾಗಿದೆ. ನೆಲವನ್ನ ತನಿಸಿ ಜನಮನದ ಕಲ್ಮಶವನ್ನ ಕೊಳಕನ್ನ ಕಳೆಯುವ ಗಂಗಾಮಾತೆಯ ಈ ಕಾವೇರಿ ಎಂಬ ದಣ್ಣತೆಯ ಚಿತ್ರವನ್ನು ಇಲ್ಲಿ ವ್ಯಕ್ತಗೊಂಡಿದೆ. ಸವಿದು ಮೆದ್ದರೋ ಯಾರು ಪೂರ್ವದಿ ಹುಲಿಯ ಹಾಲಿನ ಮೇವನು, ಕವಣೆ ತಿರಿಕಲ್ಲಾಟ ಹಗ್ಗಕ್ಕೆ ಸೆಳೆದರೋ ಹೆಬ್ಬಾವನು, ಸವರಿ ಆನೆಯ ಸೊಂಡಿಲಲಿ ರಣಕೊಂಬನಾರ ಬೋರ್ಗರೆದರು, ಸವೆದು ಸವೆಯದ ಸಾಹಸತ್ವದ ಕ್ಷಾತ್ರ ಬೇಟೆಯ ಮೆರೆದರು. ಅವರು ಸೋಲ್ ಸಾವರಿಯರು, ಅವರು ಕಡುಗಲಿ ಗರಿಯರು, ಅವರು ಕೊಡಗಿನ ಹಿರಿಯರು. ಇಲ್ಲಿ ಕೊಡಗಿನವರ ಧೈರ್ಯ, ಶೌರ್ಯ ಮತ್ತು ಸಾಹಸದ ಗುಣಗಳನ್ನು ಕವಿ ಹೇಳಿದ್ದಾರೆ. ಅವ್ರು ಏನು ಮಾಡ್ತಿದ್ರು ಅಂದ್ರೆ, ಅವ್ರು ಯಾವಾಗಲೂ ಸೋಲನ್ನ ನೋಡದಿರುವಂತಹ ಸಾಹಸಿಗರು ಕೊಡಗರು ಅಂತ ಇಲ್ಲಿ ಹೇಳ್ತಿದ್ದಾರೆ. ಅವ್ರ ಪೂರ್ವಜರು ಕೂಡ ಹುಲಿಯ ಹಾಲನ್ನ ಸೇವಿ ಬೆಳೆದಂಥವರು. ಅವರು ಕವಣೆ ಬೀಸಲು ಹಗ್ಗಕ್ಕೆ ಬದಲಾಗಿ ಹೆಬ್ಬಾವುಗಳನ್ನ ಸೆಳೆದು ಬಳಸಿದಂತಹ ಪರಮ ಪೌರುಷವಂತರು. ಅವರು ಆನೆಯನ್ನ ಕೊಂದು ಅದರ ದಂತವನ್ನೇ ರಣಕಹಳೆಯನ್ನಾಗಿ ಮಾಡಿಕೊಂಡಂಥವರು. ಅಂತಹ ಯುದ್ಧ ಪ್ರಿಯರು ಅವರು ಪೂರ್ವಜನರು ಅಂತ ಕವಿ ಇಲ್ಲಿ ಅವರು ಧೈರ್ಯ ಮತ್ತು ಸಾಹಸಗಳ ಬಗ್ಗೆ ವಿವರಿಸಿದ್ದಾರೆ. ಅವರಿಗೆ ಸೋಲನ್ನೇ ಕಂಡರಿಯದಂತಹ ವೀರರು ಯಾರು? ಕೊಡಗಿನವರು ಅಂತ ಇಲ್ಲಿ ಹೇಳಿದ್ದಾರೆ. ತಮ್ಮ ನಾಡಿನ ಕೊರಳು ದಾಸ್ಯದ ನೊಗದ ಭಾರಕ್ಕೆ ಬಗ್ಗದೊಲ್, ಹೆಮ್ಮೆ ಹಗೆಗಳ ಹೊಡೆದು ಹಿರಿಯರು ಹಸಿದು ಹಾರುವ ಬಗ್ಗದೊಲ್, ಬೊಮ್ಮಗಿರಿಂ ಪುಷ್ಪಗಿರಿ ಪರ್ಯಂತ ಬೆಳದಿ ದೇಶವು, ಧರ್ಮದಾನವ ಕಟ್ಟುಕಟ್ಟಳೆ ರೀತಿ ನೀತಿಯ ಕೋಶವು, ನಮ್ಮ ಕೊಡಗಿದು ಜಮ್ಮದು, ನಮ್ಮ ಕೊಡಗಿದು ಜಮ್ಮ ಕೊಡಗಿದು ನಮ್ಮದು, ನಮ್ಮೊಡಲ್ ಬಿಡಲೆಂಬುದು. ಕೊಡಗಿನ ಜನರು ಪರಮ ಸ್ವಾಭಿಮಾನಿಗಳು, ಪುರುಷ ಸಿಂಹಗಳು ಎಂದು ಕೊಡಗಿನ ಜನರು ಎಂದಿಗೂ ದಾಸ್ಯದ ನೊಗದ ಭಾರಕ್ಕೆ ಸಿಲುಕಿ ಸುಸ್ತಾಗಿ ಕುಗ್ಗಿ ನಡೆದವರಲ್ಲ. ಪರರ ಹಂಗಿಗೆ ಬದುಕನ್ನ ಬಲಿ ಕೊಟ್ಟವರಲ್ಲ. ವೈರಿಗಳ ಎದುರು ಸೆಟೆದು ನಿಂತು ಹೋರಾಡಿದ ಕಲಿಗಳು. ವೈರಿಗಳಿಗೆ ಬೆನ್ನು ತಿರುಗಿಸಿ ಹೆದರಿ ಬೆದರಿ ಓಡಿದವರಲ್ಲ. ಹುಲಿಗಳಂತೆ ಹಗೆಗಳ ಮೇಲೆ ಬಿದ್ದು ಅವರ ಸದ್ದಡಗಿಸಿ ನಿರ್ನಾಮ ಮಾಡಿದಂತಹ ಖ್ಯಾತಿ ಕೊಡಗವರದು ಅಂತ ಇಲ್ಲಿ ಕೊಡಗವರ ಶೌರ್ಯದ ಬಗ್ಗೆ ಕವಿ ಹೇಳಿದ್ದಾರೆ. ತಮ್ಮ ನಾಡಿನ ಕೊರಳು ದಾಶ ನೊಗದ ಭಾರಕ್ಕೆ ಬಗ್ಗದೊಲ್ ಎನ್ನುವಲ್ಲಿ ಕವಿ ಕೊಡವರ ಧೀರ ತ್ಯಾಗ ಶೌರ್ಯ ಗುಣಗಳನ್ನು ಸೊಗಸಾಗಿ ಇಲ್ಲಿ ಹೇಳಿದ್ದಾರೆ. ಬ್ರಹ್ಮಗಿರಿಯಿಂದ ಪುಷ್ಪಗಿರಿಯವರೆಗೆ ವ್ಯಾಪಿಸಿರುವಂತಹ ಕೊಡಗು ಎಲ್ಲಿ ನೋಡಿದರೂ ಕೂಡ ಹಸಿರನ್ನ ಹೊದ್ದು ಮಲಗಿದಂತಾಗಿದೆ. ದಾನ ಧರ್ಮ ಕಟ್ಟುಕಟ್ಟಳೆ ರೀತಿ ನೀತಿಗಳಿಗೆ ಚ್ಯುತಿ ಬಾರದಂತೆ ಬದುಕಿದಂತಹ ಹಿರಿಮೆ ಇಲ್ಲಿಯ ಜನರದ್ದಾಗಿದೆ. ಆದ್ದರಿಂದ ಕವಿ ಈ ನಾಡನ್ನ ಕುರಿತು ಧರ್ಮ ದಾನವ ಕಟ್ಟುಕಟ್ಟಳೆ ರೀತಿ ನೀತಿಯ ಕೋಶವು ಎಂದು ವರ್ಣಿಸಿದ್ದಾರೆ. ಇದು ಜಮ್ಮು ಕೊಡಗು, ಈ ಜಮ್ಮು ಕೊಡಗು ನಮ್ಮದು ಎಂಬ ಉತ್ಕಟವಾದ ದೇಶಪ್ರೇಮವನ್ನು ಈ ನಾಡ ಜನರ ಒಡಲಿನಲ್ಲಿ ಒಂದಾಗಿ ಬೆರೆತಿದೆ. ಕೊಡಗಿನ ಭೂಲಕ್ಷಣವೇ ಆಗಿದೆ. ತನ್ನ ಮಕ್ಕಳನ್ನ ಪ್ರೀತಿ ವಾತ್ಸಲ್ಯದಿಂದ ಕೈಬೀಸಿ ಕರೆಯುತ್ತಾ ಬಿಡದೆ ತನ್ನತ್ತ ಅದು ಸೆಳೆದುಕೊಳ್ಳುವಂತಹ ಗುಣ ನಿಸರ್ಗದತ್ತವಾಗಿ ಕೊಡಗಿಗೆ ಪ್ರಾಪ್ತವಾಗಿದೆ. ಈ ನಾಡಿನ ಒಂದು ವೈಶಿಷ್ಟ್ಯ, ತಮ್ಮ ನಾಡಿನ ವೈವಿಧ್ಯತೆಯನ್ನ ವೈಶಿಷ್ಟ್ಯತೆಯನ್ನ ಎಂದಿಗೂ ಕೊಡವರು ಮರೆಯಲಾರರು. ಆ ಮಟ್ಟಿಗೆ ಈ ನಾಡು ಇಲ್ಲಿಯ ಜನರ ಆತ್ಮವಿಶ್ವಾಸವನ್ನ ಸ್ವಾಭಿಮಾನದ ಪ್ರತೀಕವೆನ್ನುವಂತಿದೆ. ಕೊಡಗು ಅದೇನು ಸಾಮಾನ್ಯವಾದ ಪ್ರದೇಶವಲ್ಲ. ರಾಜರಿಂದ ಇನಾಮಾಗಿ ಬಂದಂತ ಭೂಮಿ. ಇಲ್ಲಿ ಜಮ್ಮು ಎಂದರೆ ತನ್ನ ಸೇವೆಗಾಗಿ ಅರಸನು ಇನಾಮಾಗಿ ಕೊಟ್ಟ ಭೂಮಿ ಎಂದರ್ಥ. ಹೀಗೆ ದಾನವಾಗಿ ಬಳುವಳಿಯಾಗಿ ಬಂದ ಭೂಮಿಯನ್ನ ಕೊಡವರು ಹೆಮ್ಮೆಯಿಂದ ನೆಲೆಸಿದ್ದಾರೆ. ಸುಖದ ಆನಂದಗಳಿಂದ ಮೈಮರೆತು ತಮ್ಮ ಕೊಡಗಿನ ತಮ್ಮ ಕೊಡಗಿದು ಜಮ್ಮದು, ಝಮ್ಮ ಕೊಡಗಿದು ನಮ್ಮದು, ನಮ್ಮಡೊಲ್ ಬಿಡಲಮ್ಮದು ಎಂದು ಹಾಡಿ ಕುಣಿದು ನಲಿಯುವ ಹೆಮ್ಮೆಯ ದೇಶಪ್ರೇಮ ಕೊಡವರದಾಗಿದೆ. ತಾಯ್ನೆಲದ ಅಭಿಮಾನ ಅವರ ಅಂತರಾಳದಲ್ಲಿ ಹುದುಗಿ ನಿಂತಿದೆ. ಯಾವುದೇ ಕಾರಣಕ್ಕೂ ನಾಡಿನ ವೈಶಿಷ್ಟ್ಯವನ್ನ, ಹಿರಿಮೆ ಗರಿಮೆಯನ್ನ ಬಿಟ್ಟು ಬದುಕುವ ಜಾಯಮಾನದವರಲ್ಲ ಕೊಡವರು ಎಂಬ ಆಶಯವನ್ನ ಇಲ್ಲಿನ ಮಾತುಗಳಲ್ಲಿ ಧ್ವನಿತವಾಗುತ್ತದೆ. ಇದು ಅಗಸ್ತ್ಯನ ತಪದ ಮನಿ, ಕಾವೇರಿ ತಾಯ್ ತವರ್ಮನೆ, ಕದನ ಸಿರಿಗುಯ್ಯಾಲೆ ತೊಗಿದನಿಲ್ಲಿ ಚಂದಿರ ವರ್ಮನೆ, ಇದೇಕೋ ಚಂಗಾಳ್ವರಸರಾಡಂಬರವು ಕುಣಿದ ಶ್ರೀರಂಗವು, ಇದೋ ಇದೋ ಇಲ್ಲುರುಳ್ದ ಕಾಲೇರಿಯ ಬಲಗಿರಿ ಶೃಂಗವು. ಪೌರಾಣಿಕವಾಗಿ ಇದು ಅಗಸ್ತ್ಯ ಋಷಿಯ ತಪಸ್ಸನ್ನು ಆಚರಿಸಿದಂತಹ ನೆಲ. ಕಾವೇರಿ ಅಗಸ್ತ್ಯನ ಪತ್ನಿ. ಅಗಸ್ತ್ಯನೊಂದಿಗೆ ಸದಾ ಇರಬೇಕೆಂದು ಬಯಸಿದಂತಹ ಕಾವೇರಿಯನ್ನ ಅಗಸ್ತ್ಯ ತನ್ನ ಕಮಂಡಲದೊಳಗೆ ಇಟ್ಕೊಂಡು ಹೋಗುತ್ತಿದ್ದನು. ಒಮ್ಮೆ ಅಗಸ್ತ್ಯ ಕಮಂಡಲವನ್ನ ಬಿಟ್ಟು ಹೋಗಿದ್ದಾಗ ಕಾವೇರಿ ಏಕಾಂಗಿಯಾದಳು. ಇದನ್ನು ಸಹಿಸದ ಕಾವೇರಿ ಕಮಂಡಲದಿಂದ ಜಿಗಿದು ಕಾವೇರಿಯಾಗಿ ಹರಿದಳು ಎಂಬುದು ಪುರಾಣೇತಿಹಾಸ. ಪ್ರಸಿದ್ಧ ಕತೆ. ಕನ್ನಡ ನಾಡಿನ ಜೀವನದಿ ದೇವಗಂಗೆ ಎನಿಸಿದ ಕಾವೇರಿ ನದಿ ಹುಟ್ಟಿದ ಹರಿದ ತವರಿನ ಮನೆ ಕೊಡಗು ಎಂದು ಕವಿ ವರ್ಣಿಸಿದ್ದಾರೆ. ಕದಂಬ ವಂಶದ ಅರಸ ಚಂದ್ರವರ್ಮನ ಕದನ ಕಲಿಯಾಗಿ ಮೆರೆದು ಆಳಿದ ನಾಡು ಇದು. ಅಷ್ಟೇಕೆ ಚಂಗಾಳ್ವ ವಂಶದ ಅರಸರು, ಹಾಲೇರಿ ವಂಶದ ಅರಸರು ಕಟ್ಟಿ ಆಳಿ ಮೆರೆದ ಪ್ರದೇಶ. ಕೊಡಗಿನ ಮತ್ತೊಂದು ವೈಶಿಷ್ಟ್ಯತೆಯೇನೆಂದರೆ ಈ ಪ್ರದೇಶವನ್ನ ಕುಂತಲ ರಾಜ್ಯವೆಂದು ಹೇಳುವುದು ಸರಿಯಷ್ಟೇ. ಕೇರಳದ ಸುಧಾರ್ಮಿಕ ರಾಜನ ಮಗು ಚಂದ್ರಹಾಸನನ್ನ ಶತ್ರುಗಳಿಂದ ರಕ್ಷಿಸಿ ತಂದು ಬೆಳೆಸಿದ ಪ್ರದೇಶ ಇದಂತೆ. ಕೊಡಗಿನ ನಂಜರಾಜಪಟ್ಟಣದ ಬಳಿ ಇರುವ ಕೊಡಗು ಶ್ರೀರಂಗಪಟ್ಟಣ ಚಂದ್ರಹಾಸನ ರಾಜಧಾನಿಯಾಗಿತ್ತಂತೆ. ವಿಧಿಯ ಮಾಟದ ಕೊಡಗಿದು, ಮೊದಲೇ ನಮ್ಮದು ಕೊಡಗಿದು, ಕದಲದೆಮ್ಮನು ಬೆಡಗಿದು. ಈ ಬಗೆಯ ಪುರಾಣ ಇತಿಹಾಸ ಹೊಂದಿರುವಂತಹ ಕೊಡಗು ಇದೊಂದು ವಿಧಿಯ ಅಪೂರ್ವ ಸೃಷ್ಟಿ ಅಂತ ಚಕಿತಗೊಳ್ಳುವಂತಿದೆ. ಆದ್ದರಿಂದ ಕವಿ ಪಂಜೆ ಮಂಗೇಶರಾಯರು ಕೊಡವ ಜನರಲ್ಲಿ ಒಮ್ಮತವಾದ ಒಗ್ಗಟ್ಟಿದೆ, ಒಂದೇ ಮನಸ್ಸಿದೆ, ತಮ್ಮದೇ ಆದ ವೇಷಭೂಷಣಗಳಿಂದಲ ಅಲಂಕೃತವಾಗಿರುವ ಹುತ್ತರಿ ಹಬ್ಬ ಹಾಡುಗಳಲ್ಲಿ ಒಮ್ಮತದಲ್ಲಿ ಬೆರೆತು ಕುಣಿದು ಕುಪ್ಪಳಿಸುತ್ತಾರೆ. ಹಾಡುಗಳನ್ನು ಹಾಡಿಕೊಂಡು ಪಾತುರೆ ಕೋಲುಗಳು ಬೀಸುತ್ತಾ ನಲಿದು ನರ್ತಿಸುವ ಈ ಜನರು ಒಮ್ಮತವು ಒಗ್ಗಟ್ಟು ಒಂದೇ ಮನವು ಎಲ್ಲಿದೆ ಹೇಳಿರಿ, ಸುಮ್ಮನಿತ್ತರೋ ದಟ್ಟಿ ಕುಪ್ಪಸ ಹಾಡು ಹುತ್ತರಿಗೇಳಿರಿ. ಚಿಮ್ಮಿ ಪಾತುರೆ ಕೋಲ ಹೊಯ್ಲಿಗೆ ಕುಣಿವ ಪದ ಹೊರ ಹೊಮ್ಮಲಿ, ಅಮ್ಮೆ ಅರಸಿದ ಸೀಮೆ ನಮಗಿದು ಇರಲಿ ನಮ್ಮದೇ ನಮ್ಮಲಿ, ನೆಮ್ಮದಿಯನು ತಾಳಲಿ ಅಮ್ಮೆಯ ಬಲ ತೋಳಲಿ ನಮ್ಮ ಕೊಡಗಿದು ಬಾಳಲಿ. ಕೊಡವರು ಒಮ್ಮತದ ಐಕ್ಯಮತದ ಗುಣವನ್ನು ಹಬ್ಬಗಳ ಆಚರಣೆಗಳಲ್ಲಿ, ಹಾಡು ಕುಣಿತಗಳ ಪದಲಾಲಿತ್ಯದಲ್ಲಿ ಕಂಡುಬರುವಂಥ ಅವರ ವಿನೂತನ ಬಗೆಯ ಪ್ರಾದೇಶಿಕ ವೈಶಿಷ್ಟ್ಯತೆಯನ್ನು ಇಲ್ಲಿ ಕವಿ ವರ್ಣನೆ ಸೊಗಸಾಗಿ ಅಭಿವ್ಯಕ್ತಪಡಿಸಿದ್ದಾರೆ. ಕೊಡಗಿನ ಬೆಡಗು ಸಾಂಸ್ಕೃತಿಕ ಮತ್ತು ಭೌಗೋಳಿಕ ಹಿನ್ನೆಲೆಯೊಂದಿಗೆ ವೀರ ಕೊಡವರ ಸಾಹಸ ಕ್ಷಾತ್ರಗಳ ವೈಶಿಷ್ಟ್ಯತೆಗಳ ಚಿತ್ರವು ಅದಕ್ಕೆ ಸವಾಂದಿಯಾದ ಓಜಸ್ಸಿನ ಸಾಲುಗಳಲ್ಲಿ ಹೊರಹೊಮ್ಮಿದೆ ಎಂಬುದು ಈ ಕವಿತೆಯಲ್ಲಿ ಕಂಡುಬರುವ ಒಂದು ವಿಶೇಷ. ಶಿವರಾಮ್ ಕಾರಂತರು ಹೇಳಿರುವಂತೆ ವಿವಿಧ ದೇಶದ ಜನರುಗಳು ತಮ್ಮ ನಾಡನ್ನು ಕುರಿತು ತಮಗಿರುವ ನಿಷ್ಠೆ, ಪ್ರೇಮಭಕ್ತಿ ಮೊದಲಾದವನ್ನು ತೋಡಿಕೊಂಡು ರಾಷ್ಟ್ರಗೀತೆಗಳು ಹಲವಾರಿವೆ. ಆದರೆ ಇಲ್ಲಿಗೆ ಹೊರಗಿನವರಾಗಿ ಬಂದು ಈ ನಾಡಿನ ಬೆಡಗಿನಲ್ಲಿ ಅದ್ದಿ ಮುಳುಗಿ ಅದರ ಗತವೈಭವ ಪುರಾಣಗಳ ಆಸ್ವಾದನೆಯಿಂದ ಮತ್ತನಾಗಿ ಹಾಡಿದ ಈ ಒಂದು ಕೊಡಗಿನ ನಾಡಗೀತೆಗೆ ಸರಿಗಟ್ಟುವ ದೇಶಪರ ಹಾಡುಗಳು ತೀರ ತೀರ ವಿರಳವೆಂದೇ ಹೇಳಬೇಕು ಎನ್ನುವುದಂತೂ ಅಕ್ಷರಶಃ ನಿಜ.